ನಮಸ್ಕಾರ, ನಾನು ನಿಮ್ಮ ಆಕಾಶ. ಬಾ ದಿನ ಬಗ್ಗೆ ನಿಮ್ಗೆ ಎಲ್ಲರಿಗೂ ಭೇಟಿ ಮಾಡಕತ್ತೀನಿ. ಭಾಳಷ್ಟು ಜನ ಕೇಳಗತ್ತೀರಿ, ಯಾಕಣ್ಣ ಯಾವುದು ವಿಡಿಯೋ ಬರ್ಲಾಗ್ಯಾವ, ಯಾಕೆ ಯೂಟ್ಯೂಬ್ ಮಾಡೋದು ಬಿಟ್ಟೇನು, ವಿಡಿಯೋ ಮಾಡೋದು ಬಿಟ್ಟೇನೋ ಅಂತ ಕೇಳಗತ್ತಿದ್ರಿ. ಇಲ್ಲ ಸ್ನೇಹಿತರೆ, ನಾ ವಿಡಿಯೋ ಮಾಡೋದನ್ನು ಬಿಟ್ಟಿಲ್ಲ, ಯೂಟ್ಯೂಬ್ನ ಬಿಟ್ಟಿಲ್ಲ. ನಂಗೆ ಟೈಮ್ ಸಿಕ್ಕಿದಿಲ್ಲ ವಿಡಿಯೋ ಮಾಡೋಕೆ. ಇವತ್ತು ಸ್ವಲ್ಪ ಟೈಮ್ ತಗೊಂಡು ನಾ ವಿಡಿಯೋ ಮಾಡಕತ್ತೀನಿ. ಯಾಕಂದ್ರೆ ನಿಮ್ಮ ಸಲುವಾಗಿ, ನನ್ನ ಸಲುವಾಗಿ, ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಸ್ ತಿಳಿಸ್ಬೇಕಲ್ಲ ನಾ ಏನು ಮಾಡಕತ್ತೀನಿ ಅಂತ ಅನ್ಕರೆ. ಇನ್ನೊಂದು ಬಂದ್ಬಿಟ್ಟು ಥಮ್ನೆಲ್ಲ ಮತ್ತು ಟೈಟಲ್ ನೋಡಿ ನಿಮ್ಗೆ ಗೊತ್ತಾಗಿರ್ತದೆ ನಾ ಯಾವ ಟಾಪಿಕ್ ಬಗ್ಗೆ ಮಾತಾಡಕತ್ತೀನಿ ಅಂತ ಅನ್ಕರೆ. ಹೌದು ಸ್ನೇಹಿತರೆ, ನಾನು ಹೊಸದಾಗಿರುವಂಥ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, START-UP ಸ್ಟಾರ್ಟ್ ಮಾಡಿದ್ದೀನಿ. ಅದು ಏನಪ್ಪ ಅಂತಂದ್ರೆ Juice centre. ಈ Summer ಒಳಗೆ ಒಂದು ತ್ರೀ ಫೋರ್ ಮಂತ್ ಏನೋ ಒಂದು ಚಲೋ ನಡಿಬೋದು ಅಂತ ಅನ್ನೋ ಒಂದು ಕಾರಣಕ್ಕಾಗಿ Juice centre ತೆಗೆದೀನಿ. Juice centre ಹೆಸರು ಬಂದ್ಬಿಟ್ಟು ಜ್ಯೂಸ್ ಕುಡಿತೀಯಾ ಅಂತನ್ಕರೆ.
ಜ್ಯೂಸ್ ಕುಡಿತ್ಯಾ? ಜ್ಯೂಸ್ ಕುಡಿತ್ಯಾ?
ಈ ಹೆಸರು ಕೇಳ ನಿಮ್ಗೆ ನಗು ಬರ್ಲಿತ್ತಿರ್ಬೇಕು. ನಗ್ಲಿಕ್ಕೆ ಹೋಗ್ಬೇಡ್ರಿ, ಒನ್ ಟೈಮ್ ಬಂದ್ ಹೋಗ್ರಿ. ಹಂಗೈತಿ ಡೈಲಾಗ, ನಗ್ಲಿಕ್ಕೆ ಹೋಗ್ಬೇಡ್ರಿ, ಒನ್ ಟೈಮ್ ಬಂದ್ ಹೋಗ್ರಿ. ಏನಿಲ್ಲ ಸ್ನೇಹಿತರೆ, ಹಿಂಗೆ ನಾ ನಮ್ಮ ಫ್ರೆಂಡ್ ಇಬ್ರು ಬೈಕ್ ಮೇಲೆ ಹೋಗೋ ಟೈಮಿಗೆ ಏನಾದರೂ ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು, ಏನಾದರೂ ಒಂದು ಮಾಡ್ಬೇಕಂತ ಅನ್ನೋದು ನನ್ನ ತಲೆಯಾಗ ಭಾಳ ದಿನದಿಂದ ಇತ್ತು. ಯಾಕಂತಂದ್ರೆ ನಾನು ಸ್ಕೂಲ್ ಡೇಸ್ ಒಳಗೆ ನನಗೊಂದು ಥಿಂಕ್ ಇತ್ತು, ಏನಾದರೂ ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು, ಬ್ಯಾರೆದವ್ರ ಕೈಯಾಗ ದುಡಿಯೋದಕ್ಕಿಂತ ನಾವೇ ಒಂದು ಏನಾದರೂ ನಮ್ಮ ಸ್ವಂತ ನಾವೇ ದುಡಿದು ಆರಾಮಾಗಿ ಇದ್ದೀವಂದ್ರ ಕೆಲಸ ಮಾಡಕ್ ಹೋಗೋದು, ಆರಾಮ ಇರ್ಲಿಕ್ಕೆ ಮಲ್ಕೊಂಡ್ರೆ ನಮ್ಗೆ ಯಾರು ಏನು ಕೇಳಬಾರ್ದು ಅನ್ನೋ ಒಂದು ಮೈಂಡ್ ಮೈಂಡ್ ಸೆಟ್ ಇತ್ತು ನನ್ಗೆ ಮೊದಲು ಹಿಡಿದು. ಅದ್ರ ಸಲುವಾಗಿ ನಾನು ವಿಡಿಯೋ ಮಾಡಕ್ಕೆ ಬಂದ್ಬಿಟ್ಟ. ಯಾಕಂದ್ರೆ ನಾನು ಪ್ರೊಫೆಷ್ನಲ್ ಬಂದ್ಬಿಟ್ಟು ನಾನು ನರ್ಸಿಂಗ, ಆದ್ರೆ ನಂಗೆ ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಐತಿ, ನಾನು ಅದನ್ನು ಮಾಡ್ತೀನಿ, ಮತ್ತು ಬೇರೆ ಕಡೆ ಡ್ಯೂಟಿನೂ ಮಾಡ್ತೀನಿ, ಮತ್ತು ಇದನ್ನು ಮಾಡ್ತೀನಿ ಸ್ನೇಹಿತರೆ. ಬಂದು ನಾ ಇಲ್ಲ ಏನು ಹೇಳ್ಕೊ ಏನೋ ಹೇಳಕತ್ತೀನಿ ನೋಡು, ಸ್ವಲ್ಪ ಬಿಸ್ನೆಸ್ ಬಗ್ಗೆ ಮಾತಾಡೋ ಟೈಮಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಒಂದು ಟೈಮ್ ಸ್ವಲ್ಪ ದಕ್ಕಿಸ್ಕೋರಿ. ಯಾಕಂದ್ರೆ ನಾ ಮುಂಚೆ ಯಾವಾಗಲೂ ಮಾತಾಡಿಲ್ಲ, ಇದೇ ಫಸ್ಟ್ ಟೈಮ್ ಬಿಸ್ನೆಸ್ ರಿಲೇಟೆಡ್ ಆಗಿರುವಂಥ ಟಾಪಿಕ್ ಮಾತಾಡಕತ್ತೀನಿ. ಯಾಕಂದ್ರೆ ಅಷ್ಟು ನಾಲೆಜ್ ಇಲ್ಲ, ಈಗ ಲರ್ನ್ ಮಾಡಕತ್ತೀನಿ. ಡೇ ಬೈ ಡೇ ಬೈ ನಾ ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ ಸ್ನೇಹಿತರೆ, ಎಲ್ಲರೂ ಅರ್ಥ ಮಾಡ್ಕೋತೀರ ಅಂತ ಅನ್ಕೋತೀನಿ. ಇನ್ನು ಬಂದ್ಬಿಟ್ಟು ಐಡಿಯಾ ಯಾವ ರೀತಿ ಬತ್ತಪ್ಪ ಈ ಒಂದು ಬಿ Summer ಒಳಗೆ ಜ್ಯೂಸ್ ಇಡೋದು ಐಡಿಯಾ ಯಾವ ರೀತಿ ಬತ್ತಂದ್ರೆ, ನಮ್ಮ ಫ್ರೆಂಡ್ ಒಬ್ರು ಅಜರುದ್ದೀನ್ ಅಂತ ಅಣ್ಣ ಅಂತಂದ್ರ, ನನಗಿಂತ ಸೀನಿಯರ್ ಅವ ಮಾತ್ರ ನಾವು ಇಬ್ರು ಬೈಕ್ ಮ್ಯಾಗ ಹೋಗ್ಲತ್ತಿದ್ವಿ. ಆ ಟೈಮಿಗೆ ಅಣ್ಣ ನಾ ಏನೊಂದು ಬಿಸ್ನೆಸ್ ಮಾಡ್ಬೇಕಂತ ಮಾಡಕತ್ತೀನಿ, ಏನಾರ ಒಂದು START-UP ಮಾಡ್ಬೇಕಣ್ಣ ಅಂದ್ರೆ ನಮ್ಗೆ ಏನಾದರೂ ಉಳಿತದ, ಬ್ಯಾ ಬೇರೆದ್ರ ಕೈಯಾಗ ದುಡಿಯೋದಕ್ಕಿಂತ ನಾವೇ ಸ್ವಂತ ನಮ್ಮ ಕಾಲ ಮೇಲೆ ನಾವು ನಿಂದಿರ್ಬೇಕು, ಸ್ವಂತ ಮಾಡ್ಕೋಬೇಕಣ್ಣ ಅಂತ ಹಿಂಗೆ ಡಿಸ್ಕಸ್ ಮಾಡ್ಕೋತ ಹೋಗ್ಲತ್ತಿದ್ವಿ. ಅದೇ ಟೈಮಿಗೆ ನಮ್ಗೆ ನೆನ್ ನೆನಪು ಬಂದಿದೆ Juice centre ಇಡ್ಬೇಕಂತ ಅನ್ಕರೆ. Juice centre ಇಡ್ಬೇಕಂತೇನೋ ಪ್ಲ್ಯಾನ್ ಮಾಡಿದ್ವಿ, ಅದು ಇಡ್ಬೇಕಂತ ಅನ್ಕ ಪ್ಲ್ಯಾನ್ ಮಾಡಿದ್ವಿ, ಒಂದು ವಾರ ಮಾಡಿವಿ. ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತದ ಫ್ರೆಂಡ್ ಸರ್ಕಲ್ ಪ್ಲ್ಯಾನ್ ಯಾವ ರೀತಿ ಆಗ್ತಾವ ಅನ್ಕರೆ. ಅದೇ ರೀತಿ ಪ್ಲ್ಯಾನ್ ಮಾಡ್ಕೋತ ಹೋದ್ವಿ. ಒಂದು ವಾರ ಆದ ಬಳಿಕ ಏ ಫಿಕ್ಸ್ ಇಡ್ಬೇಕೇ ಅಂತ ಫಿಕ್ಸ್ ಆಗಿಬಿಡ್ತು. ನನ್ನ ಬಳಿ ಸ್ವಲ್ಪ ಬಜೆಟ್ ಇದ್ದು ಆಯ್ತಪ್ಪ ಇಟ್ಟೇ ಬಿಡಮ್ಮ ಅಂತಂದ್ಕರೆ ಸ್ವಲ್ಪ ಥಿಂಕೆ ಮಾಡಿದ್ವಿ. ಆದ್ರ ಬಿಸ್ನೆಸ್ ಇಡ್ಬೇಕಂತೇನೋ ಪ್ಲ್ಯಾನ್ ಮಾಡಿದ್ವಿ, ಆದ್ರೆ ಹೆಸರು ಇಡೋದೇನು, ಏನೇನು ಮಾಡಬೇಕು, ಅದು ರೆಡಿ ಹೆಂಗೆ ಮಾಡ್ತಾರ, ಏನು ಮಾಡ್ತಾರ ನಮ್ಗೆ ಏನು ಗೊತ್ತಿದ್ದಿಲ್ಲ. ಮತ್ತು ಅದಕ್ಕೊಂದು ಹದಿನೈದು ದಿನ ಹೋಯ್ತು ತಿಳ್ಕೋ ಸಲುವಾಗಿ, ಎಲ್ಲ ತಿಳ್ಕೋ ಸಲುವಾಗಿ. ಅದು ಹದಿನೈದು ದಿನ ಹೋಗ್ಬೇಕು ನಮ್ಗೆ ಎಲ್ಲ ಗೊತ್ತಾಯ್ತು. ಎಲ್ಲ ಗೊತ್ತಾದ ಬಳಿಕ ಏನಾಯ್ತು ಅಂದ್ರೆ ಹೆಸರು ಇಡೋದು ಒಂದು ಮೇನ್ ಪಾಯಿಂಟ್ ಬರ್ತಲ್ಲ. ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಹೆಸರು ಭಾಳ ಮ್ಯಾಟ್ರ ಮತ್ತು LOCATION ಭಾಳ ಮ್ಯಾಟ್ರ. ಫಸ್ಟಿಗೆ ಹೆಸರು ಬಗ್ಗೆ ಹೇಳ್ತೀನಿ. ಹೆಸರು ಬಗ್ಗೆ ಒಂದು ವಾರ ನಮ್ಮ ಫ್ರೆಂಡ್ಸ್ದವ್ರಿಗೆ ಎಲ್ಲರೂ ಕೇಳ್ದೆ, ನಾವು ಒಂದು ಹಿಂಗೆ ಇಡ್ಬೇಕಂತ ಮಾಡಕತ್ತೀನಿ, ಏನು ಇರ್ಲಿ ಎಲ್ಲ ಹೇಳಿದ್ರು, ರಾಯಲ್ಲ ಕಿಂಗ ಜ್ಯೂಸ್ ಏನೇನೋ ಹೇಳಿದ್ರು. ಆದ್ರೆ ನಮ್ಮ ತಲೆ ಏನಿತ್ತಂದ್ರೆ ನಮ್ಮ ಜನರಿಗೆ ಏನಾದ್ರು ಯುನೀಕ್ ಇರ್ಬೇಕು, ಅವ್ರ ಬಾಯಾಗ ಮೈಂಡ್ ಸೆಟ್ದಾಗ ಕುಂದಿರ್ಬೇಕಂತ ನಾವು ಥಿಂಕ್ ಮಾಡಕತ್ತೀವಿ.
ಹೆಸರು ಇಡ್ಬೇಕಂತ ಫಿಕ್ಸ್ ಮಾಡಿದ್ವಿ. ಅದೇ ಟೈಮಿಗೆ ಹೆಸರು ನೆನಪು ಬಂದಿದೆ ಯಾವ್ದಪ್ಪ ಅಂದ್ರೆ ಜ್ಯೂಸ್ ಕುಡಿತೀಯಾ ಅಂತಂದ್ಕರೆ. ಈ ಒಂದು ಹೆಸರು ಯಾಕೆ ಇಡ್ಬೇಕಂತ ಥಿಂಕ್ ಮಾಡಿದ್ವಿ ಅಂದ್ರೆ, ನಾವು ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಂದ್ರ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡಕತ್ತೀನಿ ಇಷ್ಟೇ. ನಾನು ಅಂತೂ ಯಾವುದೋ ಬುಕ್ ಓದಿಲ್ಲ, ಏನೂ ಓದಿಲ್ಲ, ನನ್ಗೆ ಎಷ್ಟು ನಾಲೆಜ್ ಐತೆ ಅಟ್ಟೆ ನಾನು ನಿಮ್ಮ ಎದುರು ಹೇಳ್ತೀನಿ ಸ್ನೇಹಿತರೆ. ನಾನು ಏನು ಶಾಣೆನೂ ಇಲ್ಲ. ಈ ಒಂದು ವಿಡಿಯೋನ ಬಿಸ್ನೆಸ್ ಮಾಡಕತ್ತವ್ರು ನೋಡ್ಕೊತಿರ್ಬೇಕು, ಮಾಡ್ಬೇಕಂದವ್ರು ನೋಡ್ಕೊತಿರ್ಬೇಕು, ಬಿಸ್ನೆಸ್ ಮಾಡಿದವರು ನೋಡ್ಕೊತಿರ್ಬೇಕು. ನನಗೆ ಎಷ್ಟು ಐತೆ ಅಷ್ಟೇ ಹೇಳ್ತೀನಿ. ಏನಾದ್ರು ತಪ್ಪಿತ್ತಂದ್ರೆ ಸ್ವಲ್ಪ ಏನಾದ್ರು ತಪ್ಪಿತ್ತಂದ್ರೆ ಕ್ಷಮಿಸ್ರಿ ಅಂತ ಹೇಳ್ತೀನಿ ಸ್ನೇಹಿತರೆ, ಮತ್ತೇನಿಲ್ಲ. ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ನೇಮ್ ಭಾಳ ಮ್ಯಾಟ್ರ್ ಆಗ್ತದ, ಅಂದ್ರೆ ಹೆಸರು ಭಾಳ ಮ್ಯಾಟ್ರ್ ಆಗ್ತದೆ ಸ್ನೇಹಿತರೆ. ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ರಿ, ಸಣ್ಣದೇ ಮಾಡ್ರಿ ದೊಡ್ಡದೇ ಮಾಡ್ರಿ, ನೇಮ್ದಿಂದನೇ ಕೆಲವೊಂದು ಜನ ಅಟ್ರಾಕ್ಟಿವ್ ಆಗ್ತಿರ್ತಾರೆ. ಅದೇ ಒಂದು ಥಿಂಕ್ ಇಟ್ಕೊಂಡು ನಾವು ಇಬ್ರು ಏನಾರ ಒಂದು ಮಾಡ್ಬೇಕಲ್ಲ, ಏನಾರ ಒಂದು ಹೆಸರು ಇಡ್ಬೇಕಲ್ಲ ಅಂತ ಥಿಂಕ್ ಮಾಡೋ ಟೈಮಿಗೆ ನಮ್ಗೆ ನೆನಪು ಬಂದಿದೆ ಜ್ಯೂಸ್ ಕುಡಿತೀಯ ಅಂತಂದ್ಕರೆ. ಇದು ಫಸ್ಟಿಗೆ ನಮ್ಗೆ ಒಂಥರ ಅಜೀಬ್ ಅನಿಸ್ತು, ಅಜೀಬ್ ಐತಲ್ಲ ಇದೇ ಫಿಕ್ಸ್ ಮಾಡಿಬಿಟ್ಟು ನಾವು. ಫಿಕ್ಸ್ ಮಾಡಿ ಹಂಗೆ ಏನು ಮಾಡಿದ್ವಿ, ಪ್ರಿಂಟ್ ತೆಗ್ಸಕ್ಕೆ ಹೋಗೇ ಬಿಟ್ವಿ. ಇನ್ನ ಜಾಗ ಫಿಕ್ಸ್ ಇಲ್ಲ, ಗಾಡಿ ಫಿಕ್ಸ್ ಇಲ್ಲ, ಏನು ಮಾಡ್ಬೇಕಂತ ಫಿಕ್ಸ್ ಇಲ್ಲ, ಆದ್ರೆ ಹೆಸರು ಫಿಕ್ಸ್ ಮಾಡಿದ್ವಿ. ಯಾಕಂತಂದ್ರ ಹೆಸರು ಒಂದು ಫಿಕ್ಸ್ ಮಾಡಿದ್ವಿ ಅಂದ್ರ ಮಾಡ್ಬೇಕಂತ ಹುಮ್ಮಸ್ ಬರ್ತದ. ಈಗ ಮಾಡಿ ಇಟ್ಟಿವಪ್ಪ, ಕ್ಯಾನ್ಸಲ್ ಮಾಡಕ್ ಬರಲ್ಲ, ಆಗಿದಾಗ್ಲಿ ಹೋಗಿದ್ ಹೋಗ್ಲತ್ತಂಗೆ ಮಾಡಕ್ ಬರ್ತದ ಅಂತ ಪ್ರಿಂಟ್ ತಗ್ಸ್ಕೊಂಡ್ ಬಂದ್ವಿ. ಅವ್ರು ಎಟ್ಟೆ ಐದ್ನೂರೇನು ಆರ್ನೂರು ರೂಪಾಯಿ ತೊಗೊಂಡ್ರ ಪ್ರಿಂಟಿಗೆ, ಸ್ಟಿಕ್ಕರ್ ಪ್ರಿಂಟಿಗೆ ತೊಗೊಂಡ್ರು. ಆ ತಗ್ಸ್ಕೊಂಡ್ ಬಂದ್ವಿ. ಮತ್ತು ಈಗ ಮತ್ತೆ ಗಾಡಿದು ಒಂದು ಫಿಕ್ಸ್ ಮಾಡ್ಕೋಬೇಕಲ್ಲ, ಈಗ ಬಾಡಿಗೆ ಗಾಡಿ ಇದು ಮಾಡ್ಕೊಂಡ್ವಿ. ಅವ್ರು ಹೇಳಿದ್ರು, ಅವರು ಸ್ವಲ್ಪ ಇಪ್ಪತ್ತು ಮೂವತ್ತು ಹೇಳಿದ್ರು. ಫಿಕ್ಸ್ ಗಾಡಿ ಗಾಡಿ ಬಾಡಿಗೆನೂ ಮುಗಿಸಿದ್ವಿ, ಎಲ್ಲನೂ ಮುಗೀತು. ಅದಾದ ಬಳಿಕ ಮೇಕಿಂಗ್ ಮಾಡೋದೊಂದು ಬಂದ್ಬಿಡ್ತು. ನಮ್ಮ ಫ್ರೆಂಡ್ ಒಬ್ರು ಪ್ರವೀಣ್ ಅಣ್ಣ ಅಂತ ಅದಾರ, ಅವ್ರು ಕರಾಟೆ ಮಾಡ್ತಾರ, ಅವ್ರ ಬ್ರದರ್ ಒಬ್ರು ಮಾಡ್ತಾರ. ಅವ್ರಿಗೆ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಅವ್ರು ನಮ್ಗೆ ಲರ್ನ್ ಮಾಡಿದ್ರು ಅಂದ್ರೆ ನಮ್ಗೆ ತಿಳಿಸಿದ್ರು ಹಿಂಗೆ ಹಿಂಗೆ ಬರ್ತಾವ ಇಕ್ವಿಪ್ಮೆಂಟ್ ಬರ್ತಾವ ಅಂತಂದ್ರೆ ಹೋಗಿ ಇಕ್ವಿಪ್ಮೆಂಟ್ನು ತೊಗೊಂಡ್ ಬಂದ್ವಿ. ಇಕ್ವಿಪ್ಮೆಂಟ್ ತೊಗೊಂಡ್ ಬಂದ ಬಳಿಕ ನಮಗೆ ಟಾರ್ಗೆಟ್ ಆಗಿದೆ LOCATION. ಇಷ್ಟೆಲ್ಲ ಮಾಡಿದ್ ಒಂದಾದ್ರ LOCATION ಹುಡುಕಾಡ್ದು ಒಂದಾಯ್ತಪ್ಪ. ಇಷ್ಟೆಲ್ಲ ಮಾಡಕ್ಕೆ ಹದಿನೈದು ದಿನ ಹೋಯ್ತು. ಹಾ ಇಷ್ಟೆಲ್ಲ ತಿಳ್ಕೊಳಕ್ಕೆ ಇಷ್ಟೆಲ್ಲ ಮಾಡಕ್ಕೆ ಹದಿನೈದು ದಿನ ಹೋದ್ರ LOCATION ಹುಡುಕಾಡಕ್ಕೆ ಹದಿನೈದು ದಿನ ಹೋಯ್ತು. ಇದು ಒಂದೇ ಟಾಪಿಕ್ಕಿಗೆ ಅಂದ್ರ ಒಂದೇ ಇದಕ್ಕೆ LOCATION ಹುಡುಕಾಡಕ್ಕೆ LOCATION ಏನೇ ಇಲ್ಲ ತಂದ್ರು ಹದಿನೈದು ದಿನ ಹುಡುಕಾಡಿದ್ರೆ ನಮಗೆ LOCATION ಸಿಗ್ಲಿಲ್ಲ. ಎಲ್ಲ ಕಡೆ LOCATION ಹುಡುಕಾಡಿದ್ವಿ. ಯಾವುದೇ ಒಂದು ಬಿಸ್ನೆಸ್ ಕುಂದಿರ್ಬೇಕಂದ್ರೆ LOCATION ಭಾಳ ಮ್ಯಾಟ್ರ್ ಆಗ್ತದ, ಯಾವುದೇ ಒಂದು ಬಿಸ್ನೆಸ್ ಮ್ಯಾಗ ಹೇಳ್ಬೇಕಂದ್ರೆ LOCATION ಭಾಳ ಮ್ಯಾಟ್ರ್ ಆಗ್ತದ. ಇವಾಗ ನಾನು ರೆಡಿ ಮಾಡಕತ್ತೀನಿ, ಇವಾಗ ನಾನು ಸೇಲ್ ಮಾಡತ್ತೀನಲ್ಲ, ಅಂದ್ರೆ ಈಗ ಅರ್ಥ ಆಗತ್ತ LOCATION ಎಷ್ಟು ಮ್ಯಾಟ್ರ್ ಆಗ್ತದೆ ಅನ್ಕರೆ. ಇನ್ನಾದ್ರೂ ಬೇರೆ ಬೇರೆ ಕಡೆ LOCATION ಹುಡುಕಾಡಕತ್ತೀನಿ, ಹಂಗೆ ಹೇಳಕತ್ತೀನಿ ಬೇರೆ ಬೇರೆದವ್ರಿಗೆ, ಅಣ್ಣ ಹುಡುಕಾಡಿ ಕೊಡ್ರ ಅನ್ಕರೆ. ಮತ್ತು LOCATION ಅಂತೂ ಈಗ ಅಂದ್ರೆ ಫಿಕ್ಸ್ ಆಗ್ಯದ. ಅದು ಎಲ್ಲೈತಂದ್ರ Banjar cross ಪಾಟೀಲ್ ಪ್ಲಾಂಟದಿಂದ ಒಂದು ನೂರು ಮೀಟರ್ ಐತಿ. Banjar cross ಬಂಜಾರ ಕಾಲೇಜ್ಗೆ ಹೋಗೋ ರೋಡಿಗೆ ಇಟ್ಟಿದ್ದೀನಿ. ಜ್ಯೂಸ್ ಕುಡಿತೀಯ ಅಂತಂದ್ರೆ ಯಾರಾದ್ರೂ ಹೊಸ್ದಾಗಿ ನೋಡಕತ್ತೀರಿ ಅಂದ್ರೆ ಅಥವಾ ಯಾರಾದ್ರೂ ಇಲ್ಲೇ ಬಿಜಾಪುರದವ್ರು ಇದ್ದೀರ ಅಂದ್ರೆ ಒಂದು ಟೈಮ್ ಬಂದ್ ಹೋಗ್ರಿ, ನಗ್ಲಿಕ್ ಹೋಗ್ಬೇಡ್ರಿ. ಏನೋ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡಿದೀವಿ, ನಿಮ್ ಎಲ್ಲ ಸಪೋರ್ಟ್ ಇರ್ತದ ಅಂತ ಅನ್ಕೋತೀನಿ. ಹೊಸದಾಗಿ ನೋಡಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ಅಂದ್ರೆ ಇವತ್ತು ನನ್ನ LOCATION ನನ್ನ ಐಡಿಯಾ ಬಗ್ಗೆ ಇಟ್ಟೇ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಇನ್ವೆಸ್ಟ್ಮೆಂಟ್ ಏನು ಮಾಡ್ದ ಮತ್ತೆ ಇನ್ನೂ ಏನೇನು ಮಾಡ್ದ ಅಂತ ಹೇಳ್ತೀನಿ. ನಾನು ಮಾತಾಡಕ್ಕೆ ಬರ್ಲಾಗಿದೆ, ಯಾಕಂದ್ರೆ ಬಿಸ್ನೆಸ್ ರಿಲೇಟೆಡ್ ಆಗಿರುವಂಥ ವಿಡಿಯೋ ಯಾವುದೂ ಮಾಡೇ ಇಲ್ಲ. ಫಸ್ಟ್ ವಿಡಿಯೋ ಮಾಡಕತ್ತೀನಿ, ಹೆಂಗೆ ನನಗೆ ಗೊತ್ತಿಲ್ಲ, ಸುಮ್ಮ ಮಾತಾಡಕತ್ತೀನಿ. ರಿಯಲ್ ವಿಡಿಯೋನ ಹಾಕಿರ್ತೀನಿ, ಏನೂ ಕಟ್ ಮಾಡಲ್ಲ. ಎಷ್ಟು ಬರ್ತಾ ಡೈಲಿ ಬರ್ತಾನೆ ಹೋಗ್ತಿರ್ತದ. ಮತ್ತು ನಿಮ್ಗೆ ಈ ಹೆಂಗೆ ಅನಿಸ್ತದ ಕಮೆಂಟ್ ಬಾಕ್ಸಾಗ ತಿಳಿಸ್ರಿ. ಏನೋ ಒಂದು ದ ಏನೋ ಏನೋ ಒಂದು ಗಟ್ಟಿ ಧೈರ್ಯ ಮಾಡಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದೊಂದು ದೊಡ್ಡ ಲೆವೆಲ್ ಒಯ್ದೇ ಒಯ್ತೀನಿ. ನಿಮ್ಮ ಸಪೋರ್ಟ್ ಬೇಕು, ನಾ ಒಂದು ದೊಡ್ಡ ಲೆವೆಲ್ಗೆ ಹೋಗ್ಬೇಕಂತಂದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಅನ್ಕೋತೀನಿ. ಓಕೆ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you.